ಎಲ್ರಿಗೂ ನಮಸ್ಕಾರ, ಟ್ರಾಲ್ಗೆ ಸ್ವಾಗತ. ಇದೇನಪ್ಪ ಟ್ರಾಲ್ ಅಂತಾನೆ ಅನ್ಕೊಂಡ್ರ? ಹೌದು, ಉಪ್ಪಿಯವರ ಅಪ್ಕಮಿಂಗ್ ಫಿಲಮ್ you ಐನ ಫಸ್ಟ್ ಸಿಂಗಲ್ ಟ್ರಾಲ್ ಸಾಂಗ್ ಇವತ್ತು ರಿಲೀಸ್ ಆಗಿದೆ. ಎಲ್ಲರೂ ಈಗಾಗಲೇ ಕೇಳಿದ್ದೀರ ಅನ್ಕೋತೀನಿ. ಸಪೋಸ್ ಕೇಳಿಲ್ಲ ಅಂದರೆ ಬನ್ನಿ ಹೇಗಿದೆ ನೋಡೋಣ ಉಪ್ಪಿ ಸ್ಪೆಷಲ್ ಟ್ರಾಲ್ ಸಾಂಗ್. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಮತ್ತೆ ತಡ, ಹೇಗಿದೆ ಈ troll song? First of all Uppi ಸರ್ಗೆ ಒಂದು ಬಿಗ್ ಸೆಲ್ಯೂಟ್, ಅವ್ರ ಕ್ರಿಯೇಟಿವಿಟಿಗೆ ಇನ್ನೊಂದು ಸೆಲ್ಯೂಟ್, ಅವ್ರ ಥಿಂಕಿಂಗ್ ಲೆವೆಲ್ಗೆ ಮತ್ತೊಂದು ಸೆಲ್ಯೂಟ್. ಇಂಥ ಒಂದು ಸಾಂಗ್ ಮಾಡ್ಬೋದು ಅಂತ ಯೋಚನೆ ಮಾಡೋಕ್ಕೆ ತಾಕತ್ತಿರೋದು ಅದು ನಮ್ಮ ಉಪ್ಪಿಯವರಿಗೆ ಮಾತ್ರ. ಪ್ರತಿ ಸಾರಿ ವಿಭಿನ್ನತೆ, ವಿಶೇಷತೆ, ಡಿಫ್ರೆಂಟಾಗಿ ಯೋಚನೆ ಮಾಡೋ one and only director in India ಅಂದರೆ ಅದು ನಮ್ಮ ಉಪ್ಪಿ ಬಾಸ್ ಮಾತ್ರ. ನಾವೆಲ್ಲ ಅಂದ್ಕೊಂಡಿದ್ವಿ ಚೀಪ್ ಫುಲ್ ಸಾಂಗ್ ರಿಲೀಸ್ ಆಗುತ್ತೆ ಅಂತ, ಯಾರು ದೊಡ್ಡದು ಯಾರು ಸಣ್ಣದು ಅಂತ ಗೊತ್ತಾಗುತ್ತೆ ಅಂದ್ಕೊಂಡ್ರೆ, ಕಾಯ್ತಾ ಕೂತ್ಕೊಂಡ್ರೆ ನಮ್ಮ ಉಪ್ಪಿ ನಮಗೆ ಟ್ರಾಲ್ ಮಾಡಿ ಬಿಸಾಕ್ಬಿಟ್ರು. ಸೋಷಿಯಲ್ ಮೀಡಿಯಾಲಿ ಪ್ರತಿದಿನ ನಾವು ನೋಡೋ ಟ್ರಾಲ್ಗಳು, ಟ್ರಾಲ್ ಪೇಜಸ್ಗಳು ಸೆಟ್ ಮಾಡಿರೋ ಟ್ರೆಂಡ್ಸ್, ಟ್ರಾಲ್ ಪೇಜಸ್ಗಳು ಸೃಷ್ಟಿ ಮಾಡಿರೋ ಟ್ರಾಲ್ಗಳೇ ಈ ಹಾಡಿನ ಬ್ಯಾಕ್ ಬೋನ್. ಸಾಂಗಲ್ಲಿ ಯಾವ ಪಾಯಿಂಟ್ ಅಂತ ಹೇಳಿ ನಂಗೆ ಗೊತ್ತಾಗ್ತಿಲ್ಲ, ಪ್ರತಿಯೊಂದು ಇದೆ. ಪ್ರತಿಯೊಂದು ಅಂದರೆ ಪ್ರತಿಯೊಂದು ಪ್ರತಿಯೊಂದು ಟ್ರೆಂಡ್ ಆಗಿರೋ ಸಾಲು, ಟ್ರೆಂಡ್ ಆಗಿರೋ ವಿಷಯ, ಟ್ರೆಂಡ್ ಆಗಿರೋ ಇನ್ಸಿಡೆಂಟ್ಸ್, ವ್ಯಕ್ತಿಗಳು, ಅವ್ರು ಹೇಳಿರೋ ಡೈಲಾಗ್ಗಳು, ಅವ್ರು ಹೇಳಿರೋ ಮಾತುಗಳೇ ಎಲ್ಲನೂ ಸೇರಿಸಿ ಒಂದು ವಿಭಿನ್ನವಾದ ಸಾಂಗ್ ಮಾಡಿದ್ದಾರೆ ನಮ್ಮ Uppi. Thinking level is very high. ಉಪ್ಪಿಯವರು ಈ ಸಾಂಗ್ನ ಎಲ್ಲ ಟ್ರಾಲ್ ಪೇಜಸ್ಗೆ, ಟ್ರಾಲ್ ಪೇಜ್ಗಳಿಗೆ ಅಂತಾನೆ ಡೆಡಿಕೇಟ್ ಮಾಡಿ ಬರೆದಿರೋ ಆಗಿದೆ. ಈ ಹಾಡಿಗೆ ನಿಜವಾದ ಲಿರಿಸಿಸ್ಟ್ ಅಂದರೆ ಅದು ಟ್ರಾಲ್ ಪೇಜಸ್ ಮತ್ತು ಅಡ್ಮಿನ್ಗಳು. ಖಂಡಿತ ಹೌದು. ನಿತ್ಯ ನಾವು ಕೇಳೋ, ನಾವು ನೋಡೋ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಿರುವಂತಹ, ನಾವು ಕೇಳ್ತಿರುವಂತಹ ಟ್ರಾಲ್ಗಳೇ ಈ ಟ್ರಾಲ್ ಸಾಂಗ್ಗೆ ಜೀವಾಳ. ಸೊ ಎಲ್ಲ ಟ್ರಾಲ್ ಪೇಜಸ್ಗೆ ಒಂದು ಬಿಗ್ ಸೆಲ್ಯೂಟ್ ಹೇಳ್ಬಿಡೋಣ. ಇನ್ನು ಮ್ಯೂಸಿಕ್ ವಿಷಯಕ್ಕೆ ಬಂದರೆ ಅಜನೀಶ್ ಸರ್ ಬಗ್ಗೆ ಏನು ಹೇಳೋಣ. ಜಸ್ಟ್ ಟೂ ಡೇಸ್ ಬ್ಯಾಕು ಯುವ ಸಾಂಗ್ ನೋಡಿದ್ದೀವಿ, ಒಬ್ಬನೇ ಶಿವ ಒಬ್ಬನೇ ಯುವ, ಅದರಲ್ಲೂ ಅಲ್ಟಿಮೇಟ್ ಸಾಂಗ್ ಆಗಿದೆ. So Ajaneesh sir music day by day ಒಂದು ಸಾಂಗಿಂದ ಮತ್ತೊಂದು ಸಾಂಗಿಗೆ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇದೆ. ಸೊ ಹಾಗೆ ಸಿಂಗರ್ ಕೂಡ ಐಶ್ವರ್ಯ ರಂಗರಾಜನ್ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಕೆ ಎಫ್ ಅಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸ್ತಿದ್ದಾರೆ. ಇನ್ನೂ ಅವ್ರಿಗೆ ಒಳ್ಳೊಳ್ಳೆ ಸಾಂಗ್ ಸಿಗಲಿ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ, ಹಾಗೆ ಸಪೋರ್ಟ್ ಮಾಡ್ತಾನೆ ಹೋಗೋಣ ನಮ್ಮ ಕನ್ನಡ ಸಿಂಗರ್ಸ್ಗೆ. ಸೊ ಒಟ್ಟಿನಲ್ಲಿ ಅಭಿಮಾನಿಗಳಿಗೆ ಹನ್ನೆರಡು ಗಂಟೆಗೆ ಲಾಂಚ್ ಮಾಡ್ತೀನಿ ಅಂತ ಹೇಳಿ ಕಾಯಿಸಿ ಕಾಯಿಸಿ ಆ ಟೆಕ್ನಿಕಲ್ ಇಶ್ಯೂಯಿಂದ ಮೂರು ಗಂಟೆಗೆ ರಿಲೀಸ್ ಮಾಡಿದ್ರು. ಚೀಪ್ ಸಾಂಗ್ಗೆ ಕಾಯ್ಕೊಂಡು ಕೂತಿದ್ದು ನಮಗೆ ಟ್ರಾಲ್ ಮಾಡಿ ಟ್ರಾಲ್ ಸಾಂಗ್ಸ್ನ ರಿಲೀಸ್ ಮಾಡಿದ್ರು. ಸೊ ಅವ್ರ ಕ್ರಿಯೇಟಿವಿಟಿ ಏನು ಅಂತ ಮತ್ತೊಮ್ಮೆ ಪ್ರೂವ್ ಮಾಡೇ ಬಿಟ್ರು. ಸೊ ಟ್ರಾಲ್ ಸಾಂಗ್ ಮಾಡಿ ಉಪ್ಪಿನೇ ಟ್ರಾಲ್ ಆಗೋದ್ರು ಅಲ್ವಾ? ನಿಜ ಅನ್ಸುತ್ತೆ. ಹೇಗೆ ಅಂತೀರಾ? ಇವಾಗ ಈ ಟ್ರಾಲ್ ಸಾಂಗು ಎಲ್ಲ ಟ್ರಾಲ್ ಪೇಜಸಲ್ಲೂ ರಾರಾಜಿಸುತ್ತೆ. ಟ್ರಾಲರ್ಸ್ ಸ್ಟೈಲಲ್ಲಿ ಟ್ರಾಲರ್ಸ್ಗೆ ಅಂತಾನೆ ಸಾಂಗ್ ಡೆಡಿಕೇಟ್ ಮಾಡಿರೋ ಉಪ್ಪಿ ಸ್ಟೈಲ್ ಮೆಚ್ಚಬೇಕಾದ್ದೆ. ಖಂಡಿತ ಈ ಟ್ರಾಲ್ ಸಾಂಗ್ ಟ್ರಾಲ್ ಆಗುತ್ತೆ. ಯಾವ ಥರ ಅಂದರೆ ಒಳ್ಳೆ ರೀತಿಯಲ್ಲಿ ಟ್ರೆಂಡ್ ಸೆಟ್ ಮಾಡೇ ಮಾಡುತ್ತೆ. ಇದು ಈ ಸಾಂಗ್ ಹಂಗಿದೆ ಹೆಂಗಿದೆ ಅಂದರೆ ಟ್ರಾಲರ್ಸ್ ಹಾರ್ಟ್ಗೆ ತುಂಬ ಖುಷಿಯಾಗಿರುತ್ತೆ. ಅವ್ರಿಗೆ ಇನ್ನಷ್ಟು ಟ್ರಾಲ್ ಮಾಡೋಕ್ಕೆ ಈ ಸಾಂಗು ಇನ್ಸ್ಪೈರ್ ಆಗುತ್ತೆ. ಅದರಲ್ಲಿ ಡೌಟ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್. ಅವ್ರು ಮಾತ್ರ ತುಂಬ ಅಂದರೆ ತುಂಬ ಖುಷಿ ಪಟ್ಟಿರ್ತಾರೆ. ಈ ಸಾಂಗ್ ಕೇಳಿದ ಮೇಲೆ ಅವ್ರಿಗೆ ಅವ್ರ ಹ್ಯಾಪಿನೆಸ್ಸು ಮುಗಿಲು ಮುಟ್ಟಿರುತ್ತೆ. ಸೊ ನನ್ನ ಕಡೆಯಿಂದನೂ ಟ್ರಾಲರ್ಸ್ಗೆ ಒಂದು ಬಿಗ್ thanks, ಹಾಗೆ ಉಪ್ಪಿ ಸರ್ಗೆ ಮತ್ತೊಂದು ಬಿಗ್ ಸೆಲ್ಯೂಟ್. ಉಪ್ಪಿಗಿಂತ ರುಚಿ ಬೇರೆ ಇರೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಇದಾಗಿತ್ತು ಟ್ರಾಲ್ ಸಾಂಗ್ನ ರಿವ್ಯೂ. ಮತ್ತೆ ಇನ್ನೊಂದು ರಿವ್ಯೂ ಜೊತೆ ಬರ್ತೀನಿ. Keep supporting keep supporting Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.